ಸರ್, ಇದು ಎಲ್ಲರಿಗೂ ಓಪನ್ ಆಗಿ ಕರೆದಿರೋಂಥ ಪ್ರೋಗ್ರಾಮ್ ಇದು. ಹೆಲ್ತ್ ಇಶ್ಯೂ ಬಗ್ಗೆ ಎ- ನಮ್ಮ rotary club ಗಿರಿನಗರ ಮತ್ತು ರೀಚ್ ಔಟ್ ಮತ್ತು ಸಿಟಿ ಸೆಂಟ್ರಲ್ಲಿಂದ ಮೂರು ಕ್ಲಬ್ಗಳು ಜಾಯಿಂಟಾಗಿ ಈ ಮಾಡಿರೋಂಥ ಮೆಗಾ ಹೆಲ್ತ್ ಕ್ಯಾಂಪ್ ಇದು. ಈ ಹೆಲ್ತ್ ಕ್ಯಾಂಪಲ್ಲಿ ಸುಮಾರು ಆಲ್ರೆಡಿ ನೂರ ಐವತ್ತು ಜನ ಎನ್ರೋಲ್ ಮಾಡಿದ್ದಾರೆ. ಜೊತೆಗೆ ಆಯುಷ್ಮಾನ್ ಕಾರ್ಡ್ ಮಾಡಿಕೊಡ್ತಾ ಇದ್ದೀವಿ. ಸುಮಾರು ಜನ ಆಯುಷ್ಮಾನ್ ಕಾರ್ಡ್ಗೆ ತುಂಬ ಜನ, ನೀವು ನೋಡ್ತಾ ಇದ್ದೀರಿ, ತುಂಬ ಜನ ಸೇರಿದ್ದಾರೆ. ಎಲ್ಲರೂ ಬಂದು ಅವರ ಆಯುಷ್ಮಾನ್ ಕಾರ್ಡ್ಗಳನ್ನ, ಎಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗೆ ಆಯುಷ್ಮಾನ್ ಕಾರ್ಡ್ ಇರ್ಬೋದು, ಇ ಸಿ ಜಿ ಇರ್ಬೋದು, ಮತ್ತು ಅವ್ರಿಗೆ B P, sugar, dental checkup, eye checkup ಮತ್ತು ನ ಪಂಚಕರ್ಮಗಳು, ನಾಡಿ ಮತ್ತು ಯೋ ಯೋಗದ ಬಗ್ಗೆ ಫುಲ್ಲು ತುಂಬ ಜನ ಕ್ರೌಡ್ ಆಗಿದೆ. ಜನ ಜನ ಬಂದು ಅವರವ್ರ ಟೈಮ್ ಕೊಟ್ಟಿದ್ವಿ, ಎಲ್ರಿಗೂ ಸ್ಲಾಟ್ಸ್ ಕೊಟ್ಟಿದ್ರು. ಅದ್ರ ಪ್ರಕಾರ ನಡೀತಾ ಇದೆ. ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಮೂಡಿ ಬರ್ತಾ ಇದೆ. ಸೊ ಇದೆಲ್ಲದಕ್ಕೂ ಸಹಕಾರ ನಮ್ಮೆಲ್ಲ ರೊಟೇರಿಯನ್ಗಳದ್ದು ಸಹಕಾರ ಮತ್ತು ನಮ್ಮೆಲ್ಲ ಇಲ್ಲಿನ ಜನತೆ, ಅಂದರೆ ನಮ್ಮ ಏನು ನಮ್ಮ ಗಿರಿನಗರ ಭಾಗದ ಜನತೆ ಮತ್ತು ಸ್ನೇಹಿತರುಗಳು, ಅವ್ರ ಅವ್ರ ಫ್ಯಾಮಿಲೀಸು ಮತ್ತು ಸುಮಾರು ಜನ. ಎಲ್ಲ ಪಾರ್ಕ್ಗಳಲ್ಲೂ ನಾವು ಮು- ಒಂದು ವಾರಗಳ ಮುಂಚೆ ಸತತವಾಗಿ ಹೋಗಿ ಎಲ್ಲ ಪಾರ್ಕ್ಗಳಲ್ಲೂ ಅಡ್ವರ್ಟೈಸ್ ಮಾಡಿದ್ವಿ. ಹೆಲ್ತ್ ಬಗ್ಗೆ ನಾವು ಈ ಥರ ಬಂದು ನಮ್ಮ ಹತ್ರ ನಮ್ಮ ಕ್ಯಾಂಪನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡಿದ್ವಿ. ಈಗ ನಿಯರ್ಲಿ ಆಲ್ರೆಡಿ ಒಂದು three hundred to four hundred members already reach ಆಗಿದ್ದಾರೆ. ಇನ್ನೂ ಎಕ್ಸ್ಪೆಕ್ಟೆಡ್, ಇನ್ನೂ ಸುಮಾರು ಜನ ಬರ್ತಾ ಇದ್ದಾರೆ. ಇವರಿಗೆಲ್ಲ ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ನಮ್ಮ ರೋಟರಿಯ ಉದ್ದೇಶ ಮತ್ತು ನಮ್ಮೆಲ್ಲರ ಉದ್ದೇಶ. ಸೊ ಹಾಗಾಗಿ ನಮ್ಮ ನಮ್ಮ ಸ್ನೇಹಿತರಾದಂಥ ನಮ್ಮ ಗೋಪಾಲ್ ಕೃಷ್ಣ ಅವರು ಬಂದಿದ್ದಾರೆ. ಬನ್ನಿ sir, please come sir, please come. ಅವ್ರಿಗೂ ಸಹ ನಮ್ಮ rotary club ಗಿರಿನಗರ ವತಿಯಿಂದ welcome ಮಾಡ್ತೀವಿ. ಕಳೆದ ಬಾರಿ ನಮ್ಮ ಜೊತೆ ಇವರು ಸಹ ಬನಶಂಕರಿ ಕ್ಲಬ್ನ ಅಧ್ಯಕ್ಷರಾಗಿ ನೀವು ಸ- ಸಮಾಜ ಸೇವೆ ಮಾಡಿದ್ದೀವಿ. ಸೊ ಹೀಗಾಗಿ ಇವರೆಲ್ಲರ ಸಹಕಾರ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ತದೆ ಅಂತ ಹೇಳಿ ಎರಡು ಮಾತಾಡಲಿಕ್ಕೆ ಈ ಕೊಟ್ಟಿದ್ದಕ್ಕೆ, ಅವಕಾಶಗಳನ್ನು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ನಮ್ಮೆಲ್ಲ ರೊಟೇರಿಯನ್ಗಳು ತುಂಬ ತನು ಮನ ಧನ ಸಹಾಯದಿಂದ ಈ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಇದೇ ರೀತಿ ಹೆಚ್ಚಿನ ಕಾರ್ಯಕ್ರಮವನ್ನು ಮುಂದುವರಿಸೋಣ ಅಂತ ನನ್ನ ಆಶಾಭಾವನೆಯಿಂದ ನಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತೀನಿ. Thank you.
ಈ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇರೋದು ಗಿರಿನಗರದಲ್ಲಿ. ಹೆಲ್ತ್ ಕ್ಯಾಂಪ್ ಜೊತೇಲಿ ನಾವು ಈ ಆಯುಷ್ಮಾನ್ ಕಾರ್ಡ್ ಆಯುಷ್ಮಾನ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ. ಇದು ಈ ಕಾರ್ಡ್ ಯಾವ ಥರ ಅಂತಂದರೆ, ಎಪ್ಪತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಇನ್ಶೂರೆನ್ಸ್ ಕಾರ್ಡ್ ಮಾಡಿಕೊಡ್ತೀವಿ. ಆಯುಷ್ಮಾನ್ ಭಾರತ್ ಅಂತ ಒಂದು ಇನ್ಶೂರೆನ್ಸ್ ಕಾರ್ಡ್ ಇದೆ. ಇದು ಯಾಕೆ ಇನ್ಶೂರೆನ್ಸ್ ನಾವೇ ಮಾಡ್ತಾಯಿದ್ದೀವಿ ಅಂತಂದರೆ, ನಮಗೆ ಅರವತ್ತೈದು ವರ್ಷ ಆದಮೇಲೆ ಯಾವ ಕಂಪನೀಲಿ ನಮಗೆ ಇನ್ಶೂರೆನ್ಸ್ ಸಿಗಲ್ಲ. ಸಿಕ್ಕಿದ್ರೂ ಅದು ಅವರು ಪ್ರೀಮಿಯಮ್ ದುಡ್ಡು ಅರವತ್ತೈದು ಎಪ್ಪತ್ತು ಸಾವಿರ ರೂಪಾಯಿ ಕೇಳ್ತಾರೆ. ಅಲ್ಲಿ ಪ್ರತಿ ವರ್ಷ ನಾವು ರಿನ್ಯೂವಲ್ ಮಾಡಬೇಕಾಗತ್ತೆ. ಇದು ಆಯುಷ್ಮಾನ್ ಭಾರತ್ ನಮ್ಮ ಮೋದಿಜಿ ಅವ್ರ ಪ್ರಾಜೆಕ್ಟ್ ಇದು. ಅವ್ರ ಸ್ಟಾರ್ ಪ್ರಾಜೆಕ್ಟ್ ಅಂತ ಕೆ ಹೇಳ್ತಾರೆ ಅದನ್ನು. ಅದನ್ನು ಇಲ್ಲಿ ಕಾರ್ಡ್ ತೊಗೊಂಡ್ರೆ ಅವ್ರಿಗೆ ರಿಜಿಸ್ಟ್ ಇದು ಏನು ಪ್ರೀಮಿಯಂ ಕಟ್ಟೋಂಗಿಲ್ಲ, ರಿನ್ಯೂವಲ್ ಇರಲ್ಲ. ಅದು ಮೇ ಒಂದು ಸತಿ ಕೊಟ್ಬಿಟ್ರೆ ಪ್ರೀಮಿಯಂ ಕಟ್ಟೋಂಗಿಲ್ಲ, ರಿನ್ಯೂವಲ್ಲು ಇರಲ್ಲ. ಅದಕ್ಕೆ ಈ ಥರ ಕ್ಯಾಂಪ್ಗಳು ಮಾಡಿ ನಮ್ಮ district three one nine one ಪೂರ್ತಿ ಈ ಡಿಸ್ಟ್ರಿಬ್ಯೂಷನ್ ಮಾಡೋಣ ಅಂತ ನನ್ನ ಇಚ್ಛೆ. ನನ್ನ ಹೆಸರು ಆನಂದ್ ಕೋಟ. ನಾನಿಲ್ಲಿ ಡಿಸ್ಟ್ರಿಕ್ಟ್ ಕಮ್ಯುನಿಟಿ ಸೀನಿಯರ್ ಸಿಟಿಸನ್ಗೆ ಚೇರ್ಮನ್ ಆಗಿರ್ತೀನಿ.
ಇದು ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಎಲ್ಲ ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ಲರಿಗೂ ತುಂಬ ಅನುಕೂಲ ಆಗ್ತಾ ಇದೆ. ಅದು ಆಯುಷ್ಮಾನ್ ಕಾರ್ಡು, ಡಿಮೆನ್ಷಿಯಾ ಮತ್ತು ಈ ಈ ಹೆಲ್ತ್ ಚೆಕಪ್ಗಳು ಎಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ
ಸೀನಿಯರ್ಸ್ಗೆ.
ಸೀ ಸೀನಿಯರ್ಸ್ಗೆ. ಎಲ್ಲರೂ ಬಂದು ಮಾಡಿಸ್ಕೊಂಡು ಹೋಗ್ ಹೋಗೋದು ನಾನು ಕೇಳ್ಕೊತೀನಿ.
ಹಾಂ, ನನ್ನ ಹೆಸರು ಜಿ ಎನ್ ಕೃಷ್ಣ ಅಂತ, rotary ಗಿರಿನಗರದ ಪ್ರೆಸಿಡೆಂಟು. ಒಂದು ಮುನ್ನೂರು ಮುನ್ನೂರು ಜನ ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ ಆನ್ಲೈನಲ್ಲಿ. ಇನ್ನೂ ನೂರು ನೂರೈವತ್ತು ಜನ ಬರ್ಬೋದು ಎಕ್ಸ್ಪೆಕ್ಟೆಡ್. ಒಂದು ಐನೂರು ಜನ ಆಗುತ್ತೆ ಅಂದ್ಕೊಂಡಿದ್ದೀವಿ ಸರ್. ಇದು ನಮ್ಮದು ಸೆಕೆಂಡ್ ತರ್ಡ್ ಇಯರ್ ನಾನು ಪ್ರೆಸಿಡೆಂಟು. ಫಸ್ಟ್ ಒಂದು ಅರ್ಧ ವರ್ಷ ನಮ್ಮ rotary ಜಯರಾಮ್ ಅಂತಿದ್ದರು, ನೆಕ್ಸ್ಟ್ ಹನುಮಂತೇಗೌಡರು, ನೆಕ್ಸ್ಟ್ ನಾನಿದ್ದೀನಿ ಇವಾಗ ಪ್ರೆಸಿಡೆಂಟ್ ಆಗ್ತಾಯಿದ್ದೀನಿ. ಅಂದರೆ ಒಂದು ವರ್ಷದ್ದು ಇವಾಗ ಮಗು ಇದು rotary ಗಿರಿನಗರ ಅನ್ನೋದು.
ಮೆಗಾ ಮೆಡಿಕಲ್ ಕ್ಯಾಂಪ್ ಏನು ಮಾಡ್ತಾ ಇದ್ದೀವಿ, ಇಂಟಿಗ್ರೇಟೆಡ್ ಅಂತ ಹೇಳ್ತೀವಿ. ಆಯುರ್ವೇದಿಕ್ಕು ಮತ್ತು ಅಲೋಪತಿಕ್ಕು ಹಾಗೂ ಆಯುಷ್ಮಾನ್ ಕಾರ್ಡು ಮತ್ತು ಡಿಮೆನ್ಷಿಯಾ ಚೆಕಿಂಗ್ ಇವೆಲ್ಲ ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು rotary ಗಿರಿನಗರ್ ಬ್ಯಾಂಗ್ಳೂರ್ ಮತ್ತು rotary ರೀಚ್ ಔಟ್ ಹಾಗೂ rotary ಸಿಟಿ ಸೆಂಟರ್ ಮೂರೂ ಕ್ಲಬ್ಸು ಆಯೋಜಿಸ್ ಆಯೋಜನೆ ಮಾಡಿರುವಂಥ ಸಭೆ ಇದು. ಆ, ಸುಮಾರು ಐನೂರು ಜನಕ್ಕೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇವಾಗಲೇ ಇನ್ನೂರು ಜನ ಬಂದಿದ್ದಾರೆ. ಸೊ ಇದು first time integrated medical camp ಮಾಡ್ತಾ ಇದ್ದೀವಿ. ಇಂಟಿಗ್ರೇಟೆಡ್ ಅಂದರೆ ಆಯುರ್ವೇದಿಕ್ಕೂ ಇದೆ ಮತ್ತು ಅಲೋಪತಿಕ್ಕೂ ಇದೆ. ಆಯುರ್ವೇದಿಕಲ್ಲಿ ನಾಡಿ ಚಿಕಿತ್ಸೆ, ಮರ್ಮ ಮತ್ತು ಪಂಚಕರ್ಮ, ವರ್ಮ ಅದ್ರ ಬಗ್ಗೆ ಆ, ಮಾಹಿತಿನೂ ಕೊಡ್ತಾ ಇದ್ದೀವಿ ಮತ್ತು ಚಿಕಿತ್ಸೆನೂ ಮಾಡ್ತಾ ಇದ್ದೀವಿ ಮೊಟ್ಟ ಮೊದಲನೇ ಬಾರಿಗೆ. ಅದಲ್ಲದೆ ಅಲೋಪತಿಕಲ್ಲಿ ಇ ಸಿ ಜಿ ಮತ್ತು I screening, general checkup, dental ಇದೆಲ್ಲ ಕಡೆನೂ ಆ, ಆ, ನಾವು ಚಿಕಿತ್ಸೆ ಮಾಡ್ತಾ ಇದ್ದೀವಿ. ಆ, ನನ್ನ ಹೆಸರು ನರೇಶ್ ಬಾಬು, Rotary Bangalore Girinagar general secretary.
Sir, ನಾನು ಚಂದ್ರಶೇಖರ್, ಗಿರಿನಗರ್ rotary club ಈ ಕಮ್ಯುನಿಟಿ ಸರ್ವಿಸ್ಗೆ ನಾನು ಚೇರ್ಮನ್ನು. ನನಗೆ ಫಸ್ಟು ಇದು ಫಸ್ಟ್ ಮೊದಲನೇ ಸತಿ ನನಗೆ ಒಂದು ಇದು ಅವಕಾಶ ಕೊಟ್ಟಿದ್ದು ಕೊಟ್ಟಿದ್ದು ಒಂದು ತಿಂಗಳಲ್ಲೇ ನನಗೆ ಹೇಳಿದ್ರು, ಈ ಥರ ಮಾಡಬೇಕು, ಒಂದು ಕಾರ್ಯಕ್ರಮ ಆಯೋಜಿಸಬೇಕು ಅಂತ. ಜೊತೆಗೆ ನಮ್ಮ ಪ್ರೆಸಿಡೆಂಟು ಕೃಷ್ಣ ಅವರು ಕೃಷ್ಣ ಅವರು ಮತ್ತು ನರೇಶ್ ಬಾಬು ಅವರ ಸಹಕಾರದಿಂದ ಇವತ್ತು ಈ ಒಂದು ಮಟ್ಟಕ್ಕೆ ನಾವು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇದಕ್ಕೆ ಎಲ್ಲರ ಸಹಕಾರನೂ ತುಂಬ ಉಪಯೋಗ ಇದೆ. Thank you.
Sir, ನನ್ನ ಹೆಸರು ಹರೀಶ್ ಅಂದ್ಬಿಟ್ಟು rotary ಸಿಟಿ ಸೆಂಟರಿಂದ ಮಾತಾಡ್ತಿರೋದು. ನಾನು ಪ್ರೆಸಿಡೆಂಟ್ ಆಗಿದ್ದೀನಿ. ಮೊಟ್ಟೆ ಮೊದಲನೇದಾಗಿ ನಾವು ಈ ಜಾಗವನ್ನು ಕೊಟ್ಟಿರುವ ಆರ್ಡನ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಅವ್ರಿಗೆ ತುಂಬ ನಾವು ಕೃತಜ್ಞತೆ ಆಗಿದ್ದೀವಿ. ನಮ್ಮ ಇದಕ್ಕೆ ಓನರ್ ಆಗಿರೋರು ಮೀನಾ ಮೇಡಮ್ ಅವರವರು ರೀಚ್ ಔಟ್ ಅಂದ್ಬಿಟ್ಟು ನಮ್ಮ ಪಕ್ಕದಲ್ಲೇ ನಿಂತಿದ್ದಾರೆ. So madam, thank you madam. ನೀವು ಜಾಗ ಕೊಟ್ಟು ನಮಗೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ ನೀವು. ಸೊ ಈ ಕಾರ್ಯಕ್ರಮನ ನಾವು ಮಾಡಿರೋದು ಉದ್ದೇಶ ಏನಪ್ಪ ಅಂತಂದರೆ, ಮುಂದಕ್ಕೆ ಈ ಥರ ಹೆಚ್ಚು ಹೆಚ್ಚಿಗೆ ಈ ಥರ ಶಿಬಿರಗಳು ಮಾಡಿ ಜನರ ಆರೋಗ್ಯವನ್ನು ನಾವು ಒಳ್ಳೇದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಮಗೇನಪ್ಪ ಅಂತಂದರೆ ಬೇಕಾಗಿರೋದು ಆರೋಗ್ಯ ಭಾಗ್ಯವೇ ಮಹಾಭಾಗ್ಯ. ಇದು ಎಲ್ಲ ಚೆನ್ನಾಗಿತ್ತು ಅಂದರೆ ನೀವೆಲ್ಲ ಭಾಗ್ಯಗಳು ನಿಮ್ಗೆ ಫ್ರೀಯಾಗಿ ಬರುತ್ತೆ ನಿಮಗೆ. ಈ ಭಾಗ್ಯ ಇಲ್ಲ ಅಂತಂದರೆ ಎಲ್ಲ ವೇಸ್ಟೇ ಅಂತ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿ ಬಂದಿರೋರೆಲ್ಲರೂ ಕಂಪ್ಲೀಟಾಗಿ ಈ ಭಾಗ್ಯವನ್ನು ಉಪಯೋಗಿಸ್ಕೊಂಡು ಅವರ ಜೀವನದಲ್ಲಿ ಸುಖವಾಗಿರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗ ಸಾಕಷ್ಟು ಎಲ್ಲರೂ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. Thank you sir.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಇಲ್ಲಿ ಈ ಒಂದು ಹೆಲ್ತ್ ಚೆಕಪ್ ಅಂತ, ಮೆಗಾ ಹೆಲ್ತ್ ಚೆಕಪ್ ಅಂತ ಏನು ಅಳವಡಿಸ್ಕೊಂಡಿದ್ದೀವೋ, ಇದು ನಮ್ಮ ಶಾಲೆಯಲ್ಲೇ ಅಳವಡಿಸ್ಕೊಂಡಿರೋದು ನಂಗೆ ಬಹಳ ಖುಷಿಯಾಗಿದೆ. ಈ ಒಂದು ಆ, ಒಂದು ಸುಸಂದರ್ಭ ಅಥವಾ ಈ ಒಂದು ಆ, ಒಳ್ಳೆಯ ಕಾರ್ಯಕ್ಕೆ ನಮ್ಮ ಶಾಲೆ ಒಂದು ಸದುಪಯೋಗ ಆಯಿತು ಅನ್ನೋದು ಆ, ನನಗೆ ತುಂಬ ಖುಷಿ ಕೊಟ್ಟಿದೆ. ಮತ್ತು ನಮ್ಮದು ಬೆಂಗಳೂರು ರೀಚ್ ಔಟ್ ಮತ್ತು ಮೂರು ಕ್ಲಬ್ ಆದಂತಹ ಬೆಂಗಳೂರು ರೀಚ್ ಔಟು ಮತ್ತು ಗಿರಿನಗರ್ ಕ್ಲಬ್ಬು ಹಾಗೂ ಸಿಟಿ ಸೆಂಟ್ರಲ್ ಕ್ಲಬ್ಬು ಮೂರು ಸೇರಿ ಈ ಒಂದು ಇದನ್ನು ನಾವು ಆಯೋಜಿಸ್ಕೊಂಡಿದ್ದೀವಿ. ಆಲ್ರೆಡಿ ಅವರು ನಿಮಗೆ ಮುಂಚೆನೇ ಹೇಳ್ದಂಗೆ ಸ ನರೇಶ್ ಬಾಬು ಅವರು ಇನ್ನೂರ ಐವತ್ತಕ್ಕೆ ಗಿಂತ ಜಾಸ್ತಿ ಜನಗಳು ಬಂದು ಇದರ ಸದುಪಯೋಗವನ್ನು ಪಡಿಸ್ಕೊಳ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಜನ ಬಂದು ಇದರ ಸದುಪಯೋಗ ಪಡಿಸ್ಕೊಳ್ಳಿ.